ನನ್ನ ಮೊಮ್ಮಗುಗೆ ಇವತ್ತು ನಾಮಕರಣ ಕಣಪ್ಪು. ಏನ್ ಹೆಸ್ರಿಕ್ಕೆಂತೀಯಪ್ಪ? ಯಾವ್ದನ ದೇವ್ರ ಹೆಸ್ರಿಕ್ಕಿರೆ ಒಳ್ಳೇದಾಗುತ್ತೆ. ಹಾ, ಯಾಕೆ ಅಂತ ಇಂಥವ್ ಹೆಸ್ರಿಕ್ಕದೇ ಬೇಡ, ನಮ್ಮ ದೇವ್ರ ಹೆಸ್ರಿಕ್ಕನ. ಹಾ, ನಿಮ್ಮಮ್ಮ ಏನಂತಾಳೋ ಇನ್ನ ಆ ಗಂಗಿ. ಇವನ್ ಎಲ್ಗೋದ್ನ ಬುಸ್ ಬುಸ್ನಾಗ? ಹಾ, ಹಂಗೆ ಇದನೋ ಅಥವಾ ಬಾಡಿ ಇಕ್ಕೊಂಡು ಟವಲ್ ಸುತ್ಕೊಂಡು ಅಥವಾ ಏನ್ ಬೇರೆ ಅಂಗಿ ಇಕ್ಕೊಂಡವನೋ ಇಲ್ವೋ ಪಂಚೆ ಉಡ್ಕೊಂಡು? ಹಾ, ಇವಳ ಗಂಗಿದು ಅವಳದೇ ಒಂದ್ ಸೀರೆ ಆಗುತ್ತೆ. ಸೀರೆ ಉಡ್ಕೊಂಬದು, ಪೌಡ್ರ್ ಹಾಕ್ಯಂಬದು, ಬಟ್ಟೆ ಇಕ್ಕೊಂಬದು. ಹಾ, ಗಂಡಗೆ ಬಟ್ಟೆ ತಂದಿದ್ರೆ ಕೊಡೋಣ, ಹೊಸ ಇಕ್ಕೆಂಬ್ಲಿ ಅಮ್ಮಂಗೆ ಏನೂ ಇಲ್ಲ. ಆಗಳೆಲ್ಲ ನಾಗ ನೀನ್ ಈ ಕಡೆಯಿಂದ ಬರ್ತಾ ಇದೀಯ, ನಾನಿನ್ನ ಒಳಗ ಇದೆಯೇನೋ, ಇನ್ನು ಬಟ್ಟೆ ಇಕ್ಕೊಂಡವನೋ ಇಲ್ವೋ ಅಂತ ನಾನು ಅಂದ್ಕೊಂಡ ಇದ್ದೀನಿ. ಪರವಾಗಿಲ್ಲ, ಆಲೇನೆ ಅಂಗಿನೂ ಪಂಚೆನೂ ಉಡ್ಕೊಂಡು ಹೊರಟೆ ಇದೆಯಲ್ಲ. ಹ್ಮ್, ಹೆಂಗ ಚೆನ್ನಾಗಿ ಕಾಣ್ತಾ ಇದೆಯಪ್ಪ. ಮದ್ವೆ ದಿವಸ ನೋಡಿದ್ ನಿನ್ನ ಹಿಂಗೆ. ಹಾ, ಅವತ್ತು ಮದ್ವೆ ಮಾಡಕ್ಕಂತ ಕರ್ಕೊಂಡು ಹೋದಾಗ ತಿರ್ಗಾ ಇವತ್ತೇ ನೋಡ್ತಾ ಇರೋದು.
ಹೌದೇನಮ್ಮ, ಚೆನ್ನಾಗಿ ಕಾಣ್ತಾ ಇದ್ದೀನ ನಾನು, ಬಿಳೆ ಅಂಗಿ ಬಿಳೆ ಪಂಚೆ ಉಡ್ಕೊಂಡು.
ಹ್ಮ್, ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ. ಎಲ್ಲಿ ನಿಮ್ಮಪ್ಪಯ್ಯ?
ಅಪ್ಪಯ್ಯ ಅಲ್ಲಿ ಅಡುಗೆ ಮಾಡ್ತಾ ಇದ್ರಲ್ಲ, ಪಾಯಸ ಅನ್ನ ಸಾರು ಬೂಂದಿ ಎಲ್ಲ ಮಾಡ್ತಾ ಇದ್ರೆ ಅಲ್ಲಿ ನೋಡ್ಕೊಂತ ಐತಿ. ಹಾಂ,
ಹೌದಾ, ಹೆಂಗ ಬಿಡು. ಹಾ, ನಾಮಕರಣ ಒಂದಾದ್ರೆ ಇನ್ಯಾತು ಇರಲ್ಲ. ನಾನು ಸುಮ್ಮನೆ ಯಾಕೆ ಖರ್ಚು ಅಂತ ಬೇಡ ಅಂದೆ, ನೀವು ಕೇಳಲಿಲ್ಲ, ಬಿಡು ಹೋಗ್ಲಿ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ, ಇದೊಂದು ಮಾಡಿದ್ಮೇಲೆ ನಮ್ದು ಇನ್ಯಾತು ಇರಲ್ಲ. ಹಾ.
ಅದಕ್ಕೆ ನಾನು ಹೇಳಿದ್ದು ಇದೊಂದು ಮಾಡಿದ್ರೆ ಯಾತು ಇರಲ್ಲ ಅಂತಾನೆ. ನೀನು ಹಂಗೇನೆ ಹೆಂಗ ಆಡ್ತಿದ್ದಮ್ಮ ಹಂಗೇನೆ. ಈ ಖುಷಿ ಆಯ್ತಾ?
ಹ್ಞೂ, ಖುಷಿ ಆತಮ್ಮ, ಖುಷಿ ಆಗ್ದಂಗಿರುತ್ತಾ ಗಂಡ್ ಮಗ? ಹಾ, ನಾಮಕರಣ ಮಾಡ್ಲೇಬೇಕಲ್ಲ, ಬಿಡು ಹೋಗ್ಲಿ ಅಂತ ಸುಮ್ಮನಾದೆ. ಹಾ, ನಿನ್ನ ಹೆಂಡತಿ ಇನ್ನು ವಾಳ್ತಾ ಇದ್ದಾಳೆ ಅಲ್ಲೆಲ್ಲ. ನಾ ತೊಟ್ಲು ಪೊಟ್ಲಿಗೆಲ್ಲ ನಾವು ನಾರ ಹಾಕಿ ಎಲ್ಲನ ರೆಡಿ ಮಾಡಿದ್ರ? ಹಾ.
ಹ್ಞೂನಮ್ಮ, ನಾನೇ ಎಲ್ಲ ರೆಡಿ ಮಾಡಿದ್ದೀನಿ. ನಾನು ಆ ಕುರಿಸಿದ್ದ ಬಂದಿದ್ದ, ಎಲ್ಲ ರೆಡಿ ಮಾಡಿ ಅವನು ಹೋದ ಕುರಿ ಹೊಡ್ಕೊಂಡು ಬಾ, ಆಮೇಲೆ ಮಧ್ಯಾಹ್ನದಂಗೆ ಅಲ್ಲಿ ಯಾರನ ಇದ್ರೆ ಹೇಳಿ ಊಟ ಮಾಡ್ಕೊಂಡು ಹೋಗಿವಂತೆ ಅಂತಂದೆ. ಬತ್ತೀನಿ ಅಂತ ಹೇಳು ಹೋದ. ಹಾಂ, ನಮ್ಮ ಕುರಿನೂ ಅವನೇ ನೋಡ್ಕೊಂತಾನೆ ಇವತ್ತು, ಇನ್ನೇನು ಮಾಡೋದು, ನಾನು ಹೋಗೋಕ್ಕಾಗಲ್ವಲ್ಲ.
ಹೌದೇನೋ, ಹೆಂಗೋ ಬಿಡತ್ಲಾಗೆ ಒಂದಿಟ್ಟು ಖರ್ಚಾಗುತ್ತೆ. ಹ್ಮ್, ಸರಿ. ಏ ಗಂಗಿ, ಗಂಗಿ ಬಾರಿ ಜಲ್ದು, ಏಟತ್ತೆ ಸೀರೆ ಉಡ್ಕೊಂಬದು? ಓ, ಸಾಕಮಂದು ಮನೇಲಿ ನಾಮಕರಣಗೆ ಜೋರಾಗೆ ಇದೆ. ಬುಸ್ ಬುಸ್ ನಾಗಾಗೆ ನೋಡ್ದ. ಹಾ, ಬಿಳಿ ಪಂಚೆ ಬಿಳಿ ಹಂಗಿ ಹಾಕೊಂಡು ಒಳ್ಳೆ ಮದುಮಗನ್ ತರ ಮಿಂಚ್ತಾ ಇದ್ದಾನೆ. ಹ್ಮ್.
ಬರ್ರಿ ಗುಂಡಜ್ಜಿ, ಹೇ ಬಾನಕ್ಕ ಲಸ್ಮಕ್ಕಯ್ಯ, ಬರ್ರಿ ಬರ್ರಿ. ಹಾಂ, ಗಂಗಿ ಒಳಗೆ ಒಳ್ತಾ ಇದ್ದಾಳೆ, ಬತ್ತಾಳೆ, ಹೋಗೋಣ ಅಲ್ಲಿ ದೇವಸ್ಥಾನ ತಗೇನಿ. ಹಾಂ, ಮಾಡೋದು.
ಅಂತೂ ಇಂತೂ ಸಾಕಮ್ಮ ಮೊಮ್ಮಗಂದು ನಾಮಕರಣಗೆ ಮಾಡಕ್ಕೆ ಸಿದ್ಧವಾಗಿದ್ದೀಯಾ? ಹ್ಮ್, ಮಾಡಲ್ಲ ಮಾಡಲ್ಲ ಅಂತಿದ್ದೆ. ಹ್ಞೂ, ಮಾಡಲ್ಲ ಅಂತಿದ್ದಮ್ಮ, ಏನ್ ಮಾಡೋದು, ನಮ್ಮ ಬಸ್ ಬಸ್ನಾಗ ಮಾಡ್ಲೇಬೇಕು ಅಂತ ನಾ ಮಾಡ್ತಾ ಇದ್ದೇನೆ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನಾವು ಏನ್ ಖುಷಿ ಪಡೋಣ, ನಮ್ಮ ಮಗಂದ ನಾಮಕರಣ ಮಾಡಿ ಅಂತನ ಸುಮ್ಮನಾದೆ. ಹಾ, ಏನು ಎಲ್ಲಾರು ಮಾಡ್ತಾರೆ, ನಮ್ದು ಒಂದಿಷ್ಟು ಖರ್ಚಾಗುತ್ತೆ, ಆದ್ರೂ ಆಗ್ಲಿ ಅಂತ ಸುಮ್ಮನಾದೆ. ಹಾ, ಖರ್ಚಿಂದೆಲ್ಲ ಲೆಕ್ಕ ಹಾಕ್ಬೇಡ ಕಣೆ ಸಾಕಮ್ಮ. ಹ್ಮ್, ಇವತ್ತಿರ್ತೀವಿ ನಾಳೆಗೆ ಹೋಗ್ತೀವಿ. ಆ ದುಡಿತೀವಿ ಅನ್ನೋ ನಂಬಿಕೆ ಇದ್ಮೇಲೆ ಖರ್ಚು ಮಾಡ್ಬೇಕು. ಎಷ್ಟು ಖರ್ಚು ಮಾಡ್ಬೇಕು ಅಷ್ಟು ಖರ್ಚು ಮಾಡ್ಬೇಕು. ಹಾ, ಮನೆಯಾಗೆ ಏನು ಇಲ್ದಲೆ ಇಂಥವ್ ಯಾತ್ರವೂ ಕಾರ್ಯ ಮಾಡ್ದಿದ್ರೆ ಏನೋ ಒಂಥರ ಬೇಜಾರ್ ಅನ್ಸಲ್ವಾ? ಹಾ, ಹೇಳು.
ಯಾವಾಗ್ಲೂ ದುಡಿಯೋದು ಇದ್ದಿದ್ದೇನೆ ಬಿಡು. ಏನೇನು ನಿಂದೇನೇನು ಮನೆ ಹೊಲ ಏನು ಬರ್ಕೊಡೋವಷ್ಟೇನು ಖರ್ಚಾಗಲ್ಲ. ಏನೋ ನಿನ್ ಮಗ ಇವತ್ತು ಒಂದ್ ಐವತ್ತರವತ್ತು ಕುರಿ ಮಾಡ್ಕೊಂಡವನೇ, ಅದ್ರಾಗೆ ದುಡಿತಾನೆ. ಹಾ, ಕುರಿ ಕಾದರು ಯಾರೂನು ಹಾಳಾಗಿಲ್ಲ, ಇನ್ನು ಉದ್ಧಾರ ಆಗ್ತಾರೆ ಹೊರತು ಹಾಳಾಗೋದಂತೂ ಇಲ್ಲ. ಹಾ, ಕುರಿಗಳು ಕಾಪಾಡ್ತವೆ, ಆದ್ರೆ ಕಷ್ಟ ಪಡ್ಬೇಕು ಅಷ್ಟೇನೆ. ಮಳೆ, ಬಿಸಿಲು, ನೆರಳು ಆ ಅಂದಂಗೆ ಒಂದ್ ಸ್ವಲ್ಪ ಕಷ್ಟ ಪಡ್ಬೇಕು ಅಷ್ಟೇನೆ. ಹಾ, ಕಷ್ಟಪಟ್ರೆ ಸುಖ ಇದ್ದೇ ಐತಿ. ಅದಕ್ಕೆ ನೀವೇ ಉದಾಹರಣೆ ಅಂತ ಹೇಳ್ಬೋದು. ಮುಂಚೆ ಹೆಂಗಿದ್ರೆ ಹೇಳಿ, ಕುರಿಪಾರಿ ಯಾತು ಇಲ್ಲದೆ ಇದ್ದಾಗ ಹಾ ಇಂಥವೆಲ್ಲ ಮಾಡಕ್ಕಾಗ್ತಿತ್ತೆ. ಕುರಿಗಳು ಇಲ್ದಿದ್ರೆ ಇವತ್ತು ಹೆಂಗೋ ಕುರಿ ಇರಕ್ಕೆ ಒಂದ್ ನಾಲ್ಕು ಮರಿ ಮಾರಿ ಹೆಂಗೋ ನಾಮಕರಣ ಮಾಡ್ತಾ ಇದ್ರ ಮೊಮ್ಮಗುಂದ. ಹಾ ಅಲ್ವೇ?
ಹ್ಞೂ ಕಣ್ಲಸ್ಮಕಯ್ಯ, ಅದೇನೋ ನಿಜಾನೇ. ಹ್ಞೂ.
ಎಲ್ಲೆಲ್ಲ ಸ್ಮಕ ಭಾಗ್ಯಮ್ಮ ನಿಂಗಮ್ಮ ಆ, ಬರ್ಲಿಲ್ವೇ ಯಾರುನು? ಅಲ್ಲಿಗೆ ಹೆರಿಗೆ ಆತಂತೆ ಗುಂಡಜ್ಜಿ, ನೀನೇ ಅಂತ ಹೆರಿಗೆ ಮಾಡಿಸಿದ್ದು? ಹ್ಮ್ ಆತಮ್ಮ, ಅಲ್ಲಿಗೆ ಗಂಡು ಹುಡುಗ ಹೆರಿಗೆ ಆಗೈತಿ. ಹ್ಮ್ ಚೆನ್ನಾಗಿದ್ದಾರೆ. ಅಲ್ಲ ಸಾಕಮ್ಮ, ನಿಮ್ದು ಮೊಮ್ಮಗುಗೆ ನಾಮಕರಣಗೆ ಮಾಡ್ತಾ ಇದ್ಯಾ, ಒಂದು ಹೊಸ ಸೀರೆಗೆ ಹುಡ್ಕೊ ಬರ್ಬಾರ್ದಾ? ಹಾ, ಬುಸ್ ಬುಸ್ನಾಗ ನಿಮ್ದು ಅಮ್ಮಗೊಂದು ಸೀರೆ ತರಬಾರ್ದಾ? ನೀನು ಸೀರೆ ತಂದಿಲ್ವಾ ಹೊಸ ಸೀರೆ?
ತಂದಿದ್ದೀನಿ ಕಣಕೋ, ಅಮ್ಮ ಹುಡ್ಕೊಂಡಿಲ್ಲ. ಹಾಂ ಅಮ್ಮ, ಹೋಗಿ ಹುಡ್ಕೊಬರಕ್ ಹೋಗಿ.
ಅಯ್ಯೋ ನನ್ಗೇನ್ ಬಿಡೆ ಏ, ಬಾನು ಸಾಕು ನನಗಿದೆ ಸೀರೆನೆ, ಏ, ಇದೇ ಚೆನ್ನಾಗೈತೆ. ಅಯ್ಯೋ ಸಾಕಮ್ಮ, ನಿನ್ನ ಈ ಸೀರೆಗೇನೆ ನೋಡಿ ನೋಡಿನೂ ನೋಡಾರ್ಗು ಬೇಜಾರಾಗಿರುತ್ತೆ. ಇವತ್ತೊಂದ್ ದಿವಸನಾದ್ರೂ ಹೋಗಿ ಹೊಸ ಸೀರೆ ಉಡ್ಕಂಬ. ಹಾ, ಮೊಮ್ಮಗು ನಾಮಕರಣ ಅಂತೀಯ, ನೀನ್ ಹಂಗೆ ಇದ್ರೆ ಏನ್ ಚೆನ್ನಾಗಿರುತ್ತೆ. ಹೋಗ್ ಹೋಗು. ಹಾ, ಏನ್ ದಿನ ಉಡ್ಕಂಬಲ್ಲ ನೀನೇನು, ಹೋಗಿ ಹೊಸ ಸೀರೆ ಉಡ್ಕಂಬ. ಇಸ್ಕಳೆ ಬಾನು, ಆ ಹುಡುಗನ ಇಸ್ಕ ಕೈ ಹಾಕಿ ಹೋಗಿ ಸೀ ಉಡ್ಕೊಂಬರ್ಲಿ ಸೀರೆನ. ಅಯ್ಯಯ್ಯ, ತಂದಿರೋದ ಹಂಗೇನು ಇಕ್ಕೇನು ಟ್ರಂಕ್ ಹಾಕಿ ಇಕ್ಕೇನು ಪೂಜೆ ಮಾಡ್ತೀವಿ, ಹೋಗಿ ಉಡ್ಕೊಬರಗು. ಆರೋ ಪುಟ್ಟ, ನಿಮ್ದು ಅಜ್ಜಿ ಸೀರೆಗೆ ಹುಡ್ಕೊ ಬರ್ಲಿ ನೋಡು, ಹೊಸ ಸೀರೆಗೆ ಹುಡ್ಕೊಂಡಿಲ್ಲ, ನೀನ್ ಮಾತ್ರ ಹೊಸ ಹಂಗೆ ಇಟ್ಕೊಂಡು ಮಿಂಚ್ತಾ ಇದ್ದೀಯ. ಹಾ ಹೋಗ್ ಸಾಕಮ್ಮ, ಹುಡ್ಕೊಂಬ ಹೋಗು ಬೇಗ. ಹಾ ಓ ಗಂಗಿ ಬಂದೇ ಬಿಟ್ಲು. ಅಬ್ಬಬ್ಬಬ್ಬ, ಏನೇ ಗಂಗಿ ಮಿಂಚ್ತಾ ಇದೆಯಲ್ಲ ತಾಯಿ, ಅಂಚಿನ ಸೀರೆ ಉಡ್ಕೊಂಡು ಚೆನ್ನಾಗೈತಮ್ಮ ಸೀರೆ. <laughs> ಚೆನ್ನಾಗೈತೆ ಲಕ್ಷ್ಮಕ್ಕಯ್ಯ. ನಾನೇ ತಗೊಂಬಂದೆ, ನಮ್ಮ ಅತ್ತಿಗೂ ತಂದಿದ್ದೆ, ನಮ್ಮ ಅತ್ತೆ ಉಡ್ಕೊಂಡಿಲ್ಲ. ಹಾ ಹೋಗತ್ತೆ ಉಡ್ಕೊಂಬ ಅಂತಂದ್ರೆ ಹೋಗ್ ಸಾಕಮ್ಮ, ಬೇಗ ಉಡ್ಕೊಂಬ ಹೋಗು. ಹ್ಮ್ ಸರಿ ಅಮ್ಮ, ನಾನು ಉಡ್ಕೊಂಬರ್ತೀನಿ, ನೀವು ಹೋಗ್ರಿ ಹಂಗೆ ಅಲ್ಲಿಗೆ. ಹಾ ಹ್ಞೂ ಬಾರಿ ಗಂಗಿ, ಹೋಗನ್ ಬಾ ಅಲ್ಲಿಗೆ. ದೇವಸ್ಥಾನದ ಹತ್ರ ಅಲ್ಲಿ ತೋಟ್ಲ ತಾಕಿ. ಓ ಕಾಳಮ್ಮೋರು ಗುಲಾಬಿ ಬಂದ್ಬಿಟ್ಟಿದ್ದೀರಾ? ಹ್ಞೂ ಬಂದ್ರಿ ಕಣ್ಗುಂಡಜ್ಜಿ. ಹಂಗೂ ಅಮ್ಮೋರು ಏ ನಾನು ಬರಲ್ಲ ಅಂದ್ರೆ ಬರ್ರಿ ಅಮ್ಮೋರೆ, ಏ ಮಲ್ಲಿನೂ ಇಲ್ಲ ನೀವೇ ಬರ್ರಿ, ಏ ಪಾಪ ಬೇಜಾರು ಮಾಡ್ಕೊಂತಾರೆ ಯಾರು ಹೋಗ್ದಿದ್ರಿ ಅಂತನ ಕರ್ಕೊಂಬಂದೆ. ಹಾ ಇನ್ನು ಇವಾಗ ಬಂದ್ರ ನೀವೆಲ್ಲ ಇಲ್ಲಿಗೆ? ಹ್ಞೂ ಈಗಿನ ಬಂದ್ವಮ್ಮ. ಹಾ ನೀವು ಟೈಮಿಗೆ ಸರಿಯಾಗಿ ಬಂದಿದ್ದೀರಾ, ಬರ್ರಿ. ಹಾ ನಿಂತ್ಕೊ ಬರ್ರಿ. ಏನ್ ಗುಂಡಜ್ಜಿ, ಎಲ್ಲೇ ಗಂಗಿ? ನಿಮ್ಮ ಅತ್ತೆನೇ ಕಾಣಿಸಲ್ವಲ್ಲೇ, ಎಲ್ಗೋದ್ಲೆ ಸಾಕಮ್ಮ? ಹಾ ಅಮ್ಮೋರೆ ಯಾವಾಗ ಬಂದ್ರಿ? ನಮ್ಮತ್ತೆ ಸೀರೆ ಉಡ್ಕೊಂಡಿಲ್ಲ, ಅದಕ್ಕೆ ಸೀರೆ ಉಡ್ಕೊಂಡು ಬರ್ತೀನಿ ಅಂತ ಅಂತು. ಹಾ ಬರ್ತಾರೆ, ಬರ್ರಿ ನೀವು. ನಾಮಕರಣ ಯಾರು ಮಾಡೋದು? ಯಾರು ಸೋದರತ್ತರ ಯಾರು ಇಲ್ವೇನು? ನಿನ್ ಗಂಡ ಯಾರು ಅಕ್ಕ ತಂಗಿ ಇಲ್ಲ, ಅಣ್ಣ ತಮ್ಮಗಳ ಮಕ್ಕಳು ಯಾರು ಇಲ್ಲ. ನಾಮಕರಣ ಯಾರು ಮಾಡ್ತಾರೆ ಗುಂಡಜ್ಜಿ? ಸೋದರತ್ತರ ಅಲ್ವೇ ಮಾಡೋದು? ಹ್ಞೂ ಸೋದರತ್ತೆರೆ ಅಮ್ಮ. ಯಾರು ಸೋದರತ್ತೆ?
ಗಂಗಿ, ಯಾರನ್ನಮ್ಮ ಮಾಡ್ಕಂತೀಯ? ಯಾರು ಮಾಡ್ತಾರಮ್ಮ? ಯಾರು ಸೋದರತ್ತೆ ರೀ? ಯಾರ ಹತ್ರ ಮಾಡ್ಸೋದು ನಾಮಕರಣ? ಅತ್ತೆ ಆಗೋರು ಯಾರಿದ್ದಾರೆ ಇಲ್ಲಿ? ಯಾರು ಇಲ್ವೇನು? ಯಾರನ್ನ ಒಬ್ರು ನೋಡ್ಕೋಬೇಕಾಗಿತ್ತಮ್ಮ, ಯಾರು ಬರ್ಲಿಲ್ವಲ್ಲ. ಹ್ಮ್ ಆಗ ಸೂಜಿ ಬಂದ್ಲು. ಹಾ ಸೂಜಿನೇನೆ ಆ ಅತ್ತೆ ಆಗ್ಬೇಕು ತಗ, ಒಂದ್ ಕಡೆ ನೋಡ್ಕೊಂಡ್ರಿ. ಹಾ ನಮ್ಮ ಮನೆಯವ್ರಿಗೆ ತಂಗಿ ಇದ್ದಂಗ ಇದ್ದಾಳೆ ಸೂಜಿ. ಬಾರಿ ಸೂಜಿ, ಬಾಯಿಲಿ. ಹಾ ಹಾ ಗಂಗಕ್ಕಯ್ಯ, ಏನಂತ ಹೆಸರಿಕ್ಕದು ಅಲ್ಲಿ ಇಟ್ರೆ? ಅಯ್ಯೋ, ಇನ್ನೂ ಇಟ್ಟಿಲ್ಲ, ಬಾ ನೀನೇ ಇಡ್ಬೇಕು. ಹಾ ಅತ್ತೆ ಆಗೋರು ಯಾರು ಇಲ್ಲ ಸೋದರತ್ತೆ, ನೀನೇ ಅತ್ತೆ ಆಗಿ ನನ್ನ ಮಗುಗ್ ನಾಮಕರಣ ಮಾಡಮ್ಮ, ಒಳ್ಳೇದಾಗುತ್ತೆ ನಿನ್ಗೂನು, ಬೇಗ ಗಂಡ್ ಮಗು ಆಗುತ್ತೆ. ಹಾ ನಾನಾ? ಓ ಬಾರೆ ಸುಜಿ, ನೀನೇ ಮಾಡ್ಬಾ. ಹಾ ಅಕ್ಕ ತಂಗಿಯರು ಯಾರು ಇಲ್ಲ ಬುಸ್ ಬುಸ್ ನಾಗನ್ಗೆ, ಬಾ. ಇರಿ ಇರಿ, ಸಾಕಂಬರ್ಲಿ. ಅಯ್ಯೋ, ಸಾಕಂಬರ್ದಲ್ಲೇ ನಾಮಕರಣ ಮಾಡ್ತೀರಿ. ಸಾಕಮ್ಮನ್ನ ಕರ್ಕ ಬರಕ ನಾಗ ಜಲ್ದಿ. ಆಗ ಸಾಕಮ್ಮನೂ ಬಂದೇ ಬಿಡ್ತು, ಇಲ್ಲೇ ಇತ್ತೇನೋ, ಜಲ್ದಿ ಬಂದೇವ್ರಿ. ಹಾ ಶುರು ಮಾಡ್ಕೊಳ್ರಿ, ಇನ್ನೇನು ಪೂಜೆ ಮಾಡಿ ಸುಜಿ, ಉದ್ಗಡ್ಡಿ ಹಚ್ಚಿ ತೊಟ್ಲಿಗೆ ಪೂಜೆ ಮಾಡಿ ಯಾಕು ಹೆಸರು ಹೇಳಿ ಮೂರ್ ಸಲನ. ದೇವ್ರಿ, ಆ ಮಗುಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಪ್ಪ, ವಿದ್ಯೆ ಬುದ್ಧಿ ಕೊಟ್ಟು ಅವ್ರ ಮನೆಗೆ ಅವನೇ ಬೆಳಕಾಗಿರ್ಲಿ, ಒಳ್ಳೆ ಮಗನಾಗಿ ಬೆಳಕಂಬ್ಲಿ, ಅವನು ಒಳ್ಳೇದಾಗ್ಲಿ. ನನ್ನ ಕೈಯಿಂದ ನಾಮಕರಣ ಮಾಡ್ತಾ ಇದ್ದೀನಿ, ಅವನ ಜೀವನದಲ್ಲಿ ಸುಖವಾಗಿರ್ಲಿ. ಹ್ಮ್ ಹ್ಞೂ ನಾಗ, ಅವಳ ಕೈ ಕೊಡಪ್ಪ, ಕೊಡು, ತೊಟ್ಲಕ್ ಹಾಕ್ಲಿ.
ತಗ ಸುಜಿ, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಮೂರು ಸಲ ಹೆಸ್ರು ಹೇಳಿ ಹಾಂ ಹಾಕು ತೊಟ್ಲಕ್ಕಿ. ಹ್ಞೂ ಅದು ಮುಗ್ದು ಬಿಡ್ಲಿ ಅತ್ತ, ಇದೊಂದು ಕೆಲಸ. ಹ್ಞೂ
ಏನಂತ ಹೆಸರಿಕ್ಬೇಕಣ್ಣ? ಏನು ಹೆಸರು ಸೆಲೆಕ್ಟ್ ಮಾಡಿದೀರಾ?
ಯಾವ್ದನೋ ನಮ್ಮ ಮಂದಿಯವ್ರದ್ದು ಯಾವ್ದನ ಇಕ್ಕಮ್ಮ ಸಾಕು. ಹಾಂ ನಮ್ಮದು ತಿರುಪತಿ ತಿಮ್ಮಪ್ಪ, ತಿಮ್ಮಪ್ಪನೋ ಏನಾದರೂ ಇಕ್ಕು.
ನನ್ನ ಮೊಮ್ಮಗುಗೆ ತಿರುಪತಿ ಅಂತಾನೆ ಇಕ್ಕೆ ಸುಜಿ, ತಿರುಪತಿ ತಿರುಪತಿ ಅಂತಾನ ಮೂರು ಸಲನ ಹೆಸರು ಹೇಳ್ಬಿಟ್ಟು, ಅಪ್ಪ ನಂಗೆ ಆಗದ್ ಬೇಡ, ಮಗ ದೊಡ್ಡ ಆಫೀಸರ್ ಆಗ್ಬೇಕು, ಅಜ್ಜಿನ ಕಾರ್ನಾಗೆ ಕರ್ಕೊಂಡು ಓಡಾಡೋ ನಂಗೆ ಆಗ್ಬೇಕು ಅಂತ ನಾ ದೇವ್ರನ್ನ ಕೇಳ್ಕೊಂಡು ಆ ತೊಟ್ಲಕ್ ಹಾಕು. ಹಾ ಡಾಕ್ಟ್ರ್ ಆಗ್ಬೇಕು ನನ್ನ ಮೊಮ್ಮಗ. <laughs> ನೋಡ್ದೇನಮ್ಮ ಗುಂಡಜ್ಜಿ, ಸಾಕಮ್ಮಗೆ ಮೊಮ್ಮಗನ ಮೇಲೆ ಎಷ್ಟು ಪ್ರೀತಿ, ಡಾಕ್ಟರ್ ಆಗ್ಬೇಕಂತೆ ಮೊಮ್ಮಗ. ಹ್ಮ್ ಸರಿ ಅಮ್ಮ, ಹಾಕು. ಸಾಕಮ್ಮನ ಆಸೆ ಅಂತಾನೆ, ನಮ್ಮೂರಾಗ ಯಾರು ಡಾಕ್ಟರ್ ಇಲ್ಲ, ಇವನಾದ್ರೂ ಓದಿ ಡಾಕ್ಟರ್ ಆಗ್ಲಿ. ಹಾ ಸಾಕಮ್ಮನವಾಗ ಕಾರ್ನ ಕರ್ಕೊಂಡು ಓಡಾಡೋ ನಂಗಾಗ್ಲಿ. ಹಾ ಹಾಕು. ಸರಿ ಕಣಕ್ಕ, ಆಯ್ತು. ತಿರುಪತಿ ತಿರುಪತಿ ತಿರುಪತಿ. ಹ್ಮ್ ಹ್ಞೂ ತಿರುಪತಿ ಅಂತ ಯಾಕೆ ಯಾಕೆ ಹೆಸರಿಕ್ತಿರೋದು ಅಂದ್ರೆ, ಆ ದೇವ್ರಿಗೆ ಎಷ್ಟು ದುಡ್ಡು ಬಂದು ಬೀಳ್ತಾ ಇರುತ್ತೆ ಹೇಳು, ಎಷ್ಟು ಜನ ಭಕ್ತಾದಿಗಳು. ಹಂಗೇನೆ ನನ್ನ ಮೊಮ್ಮಗನೂ ಕುಬೇರ ಕುಬೇರ ಆಗ್ಬೇಕು ದುಡ್ನಾಗೆ. ಹಾ ತಿರುಪತಿ ತಿಮ್ಮಪ್ಪನ ಮೀರ್ಸಕ್ಕಂತೂ ಆಗಲ್ಲ, ಅದ್ರಾಗೆ ಒಂದ ಹತ್ತು ಪೇಸದಷ್ಟಾದ್ರೂ ಸಾವುಕಾರ ಆಗ್ಲಿ ನನ್ನ ಮೊಮ್ಮಗ ಅಂತಾನ. ಹ್ಮ್ ಆಕ್ ಬಿಡೆ ಸಾಕಮ್ಮ, ಆಗ್ತಾನೆ ಬಿಡು. ನಿನ್ ಮಗ ಊರಿಗೆ ದೊಡ್ಡ ಸಾವುಕಾರ ಆಗ್ತಾನೆ, ಡಾಕ್ಟರ್ ಆಗ್ತಾನೆ. ಹ್ಮ್ ನಿನಗೆ ಸರಿಯಾಗಿ ಸೂಜಿ ಚುಚ್ತಾನೆ, ಸುಚ್ಚಿಚ್ಕಮಕ್ಕೆ ರೆಡಿ ಆಗಿರು. <laughs> ಅಮ್ಮೋರೆ, ಹಂಗೆ ಆಗ್ಲಿ ಬಿಡ್ರಿ. ನಿಮ್ ಬಾಯಾರಿಕೆಯಿಂದನ ನನ್ನ ಮೊಮ್ಮಗ ಡಾಕ್ಟರ್ ಆಗಿ ಸೂಜಿ ಸುತ್ತಾನೆ ಅಂದ್ರೆ ಸುಚ್ಚಿಚ್ಕಮನ ಬಿಡು, ಅದಕ್ಕಿನ್ನ ಈ ಭಾಗ್ಯ ಇನ್ನೇನೈತಿ? ಹಾ ಅಲ್ವೇ? <laughs> ನಾಗ ನಾಮಕರಣ ಮಾಡಿ ಅವಳೆ ಸೂಜಿ, ಅವಳಿಗೆ ದಕ್ಷಿಣೆ ಕೊಡ್ಬೇಕು ನೀನು. ಒಂದ್ ಐವತ್ತ ನೂರನ ಕೊಡು ಕೊಡು. ಹಾ ಅಯ್ಯೋ ಇರ್ಲಿ ಬಿಡ್ ಬ ಲಕ್ಷ್ಮಕ್ಕಯ್ಯ, ದಕ್ಷಿಣೆ ಬೇಡ ಏನು ಬೇಡ. ಹ್ಮ್ ಸಾಕು, ಅವ್ರ ಪ್ರೀತಿ ವಿಶ್ವಾಸದಿಂದನ ನನ್ಗೆ ನಾಮಕರಣ ಮಾಡು ಅಂತ ಹೇಳಿದ್ರಲ್ಲ, ಅಷ್ಟೇ ಸಾಕು. ಹಾ <laughs> ಬಿಡು ನಾಗಣ್ಣ, ಏನು ಬೇಡ.
ಏ ಇಲ್ಲ ಇಲ್ಲ, ನಾಮಕರಣ ಮಾಡಿದ್ಯಾ, ಏನನ್ನ ಕೊಡಬೇಕು. ಬಟ್ಟೆ ಅಂತೂ ತರಕ್ಕಾಗಿಲ್ಲ, ಸೀರೆ ಪಾರೆ ತರಬೇಕಾಗಿತ್ತು. ನಾವು ಯಾರು ನಾಮಕರಣ ಮಾಡ್ತಾರೋ ಏನೋ ಅಂತನ ಸುಮ್ಮನಾಗಿದ್ದೆ. ಈಗ ನೀನು ಮಾಡಿದ್ಯಾ, ಅದಕ್ಕೆ ದಕ್ಷಿಣೆ ಕೊಡ್ತೀನಿ ಇರು. ಹಾಂ, ನೂರು ರೂಪಾಯಿ ಐತೆ ತಾಳಮ್ಮ ಸೂಜಿ. ಹಾಂ ತಗ, ಇದ್ರಾಗೆ ಯಾತನ ತಗ.
<laughs> ಸರಿ ಅಣ್ಣ, ಆಯ್ತು. ಹ್ಮ್.